ಎಲ್ಲರಿಗೂ ಹಾಯ್. ಈ ಬರೋ ಗಣಪತಿ ಹಬ್ಬದಲ್ಲಿ ಹಾಲುಂಡೆ sweet recipe ಮಾಡಿ ಗಣಪತಿಗೆ ನೈವೇದ್ಯ ಇಡ್ರಿ. ಅದು ಯಾವ ಥರ ಮಾಡೋದಂತ ವೀಡಿಯೋ ಕಂಟಿನ್ಯೂ ಮಾಡೋಣ. Welcome back to Sushanthi vlogs Kannada. First ನಾನು ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಈ ಲೋಟದಲ್ಲಿ ಅಕ್ಕಿ ಹಿಟ್ಟು ಒಂದು ಲೋಟ ತಗೋತಾ ಇದ್ದೀನಿ. ಅದಕ್ಕಾಗಿ ನಾನು ಇಲ್ಲಿ ನೀರು 1.5 ಲೋಟ ಹಾಕ್ತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿ ಹಿಟ್ಟಿಗೆ 1.5 ಲೋಟ ನೀರು ಹಾಕಿದ್ರೆ ಸಾಕು. ಒಂದು ಚಿಟಿಕೆ ಉಪ್ಪು. ನಮಗೆ ಆ ಉಂಡೆ sweet ಇರಬೇಕಂದ್ರೆ 1 ಟೇಬಲ್ ಸ್ಪೂನ್ ಸಕ್ಕರೆ ಹಾಕಬೇಕು. ಹಾಗೆ ಬೈಂಡಿಂಗೋಸ್ಕರ 1 ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ ಉಂಡೆ ಇಲ್ಲದೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಲ್ಲಲ್ಲಿ ಗಂಟು ಬರುತ್ತಲ್ಲ, ಗಂಟು ಬರಬಾರ್ದಂದ್ರೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ಮೇಲೆ ಹೈ ಫ್ಲೇಮಲ್ಲಿ ಆ ನೀರನ್ನ ಒಂದು ಕುದಿ ಬರಬೇಕು. ಇಲ್ಲಿ ಕುದೀತಾ ಇದೆಯಲ್ಲ, ಆ ಥರ ಕುದಿ ಬರಬೇಕು. ಈ ಥರ ಕುದಿ ಬಂದ ಮೇಲೆ ನಾವು ಒಂದು ಲೋಟ ಅಕ್ಕಿ ಹಿಟ್ಟು ತಗೊಂಡಿದ್ವಲ್ಲ, ಅಕ್ಕಿ ಹಿಟ್ಟನ್ನ ಈ ಟೈಮಲ್ಲಿ ಹಾಕಬೇಕು. ಹಾಕಿದ ಮೇಲೆ ನಾವು ಲೋ ಫ್ಲೇಮ್ಗೆ ಟರ್ನ್ ಮಾಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದಾಗಲೂ ಅಷ್ಟೇ ಗಂಟು ಬರಬಾರ್ದು, ಉಂಡೆ ಇಲ್ಲದೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ಲೋ ಫ್ಲೇಮ್ ಇಟ್ಕೊಳ್ಳಿ, ಹೈ ಫ್ಲೇಮ್ ಆದರೆ ಕೆಳಗಡೆ ಸೀದೋಗುತ್ತೆ. ಆಮೇಲೆ ಮುಚ್ಚಳ ಇಟ್ಟು 5 ನಿಮಿಷ ಲೋ ಫ್ಲೇಮಲ್ಲಿ ಕುದಿಯೋಕೆ ಬಿಡೋಣ. 5 ನಿಮಿಷ ಆದಮೇಲೆ ಮುಚ್ಚಳ ತೆಗೆದು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಕೆಳಗಡೆ ಅಂಟು ಬಿಡತ್ತಲ್ಲ, ಸೊ ಅದಕ್ಕಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿದ ಮೇಲೆ ಮತ್ತೆ ಮುಚ್ಚಳ ಇಟ್ಟು ಮತ್ತೆ 5 ನಿಮಿಷ ಕುದಿಯೋಕೆ ಬಿಡೋಣ. 5 ನಿಮಿಷ ಆದಮೇಲೆ ಮುಚ್ಚಳ ಓಪನ್ ಮಾಡಿ, ನಿಮ್ಗೇನಾದ್ರು ಇದು ಬೆಂದಿದೆಯೋ ಇಲ್ವೋ ಡೌಟ್ ಬರುತ್ತಲ್ವಾ, ಕೆಲವ್ರಿಗೆ ಹೊಸಬ್ರಿಗೆ ಗೊತ್ತಾಗಲ್ಲ ಬೆಂದಿದೆಯೋ ಇಲ್ವೋ ಅಂತ. ಆ ಟೈಮಲ್ಲಿ ಏನು ಮಾಡಬೇಕಂದ್ರೆ ಒದ್ದೆ ಕೈ ಮಾಡಿಬಿಟ್ಟು ಅದ್ರ ಮೇಲೆ ಟ್ಯಾಪ್ ಮಾಡಿ, ಅಂದರೆ ಒತ್ತಿದಾಗ ನಮಗೆ ಕೈಗೆ ಅಂಟಿಲ್ಲ ಅಂದರೆ ಬೆಂದಿದೆ ಅಂತ ಅರ್ಥ. ಒಟ್ಟಿನಲ್ಲಿ 10 ನಿಮಿಷದಲ್ಲಿ ಬೆಂದೋಗುತ್ತೆ, ಏನೂ ಟೆನ್ಷನ್ ಪಡಬೇಡಿ. ಅದಾದಮೇಲೆ ಸ್ವಲ್ಪ 1-2 ನಿಮಿಷ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಬಿಟ್ಟಿದ ಮೇಲೆ ಈ ಥರ ಒಂದು ಸ್ಟೀಲ್ ಪ್ಲೇಟಿಗೆ ಹಾಕಿ ತಣ್ಣೀರಲ್ಲಿ ಕೈ ಅದ್ದಿ ಅದ್ದಿ ಸ್ವಲ್ಪ ಉಗುರು ಬೆಚ್ಚಗಿರಬೇಕು. ಆ ಟೈಮಲ್ಲಿ ಚೆನ್ನಾಗಿ ನಾದ್ಬಿಟ್ಟು ಸಾಫ್ಟಾಗಿ ಸ್ಮೂತಾಗಿ ಬರಬೇಕಂದ್ರೆ ಈ ಥರ ನಾದಲೇಬೇಕು. ಆ ಉಂಡೆಗಳು ಸಾಫ್ಟ್ ಬರಬೇಕಂದ್ರೆ ಈ ಥರ ನಾದಬೇಕು. ಮತ್ತು ಬೈ ಚಾನ್ಸ್ ಎಲ್ಲಾರು ಉಂಡೆ ಒಳಗಡೆ ಇದೆ ಅಂದರೆ ಈ ಥರ ನಾದ್ಬಿಟ್ರೆ ಆ ಉಂಡೆನೂ ಮೆತ್ತಗಾಗ್ಬಿಡತ್ತೆ. ನಾನು ಹಾಕಿರೋ ಒಂದು ಲೋಟಗೆ 2 ಉಂಡೆ ಆಗಿದೆ ನೋಡಿ. ಈಗ ಇದು ಸಣ್ಣ ಸಣ್ಣ ಉಂಡೆ ತಗೊಂಡು ಈ ಥರ ಉದ್ದದಾಗಿ ಇದು ಮಾಡ್ಕೋಬೇಕು. ಮಾಡಿದ್ಮೇಲೆ ಸಣ್ಣ ಉಂಡೆ ಮಾಡಬೇಕು. ನಾನು ಮೊನ್ನೆ ನಮ್ಮದೇ Sushanthi vlogs Telugu channel ಇದೆಯಲ್ಲ, ಅದರಲ್ಲಿ ಪಪ್ಪುನ್ರಾಲ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಈ ಚಾನಲಲ್ಲಿ ಬಿಟ್ಟಿಲ್ಲ, ಯಾಕಂದರೆ ಅದು ಪ್ರೋಸೆಸ್ ಜಾಸ್ತಿ, ಪಾಪ ನಿಮಗೂ ಕಷ್ಟ ಆಗಬಾರ್ದು ಅಂತ ಆ ವಿಡಿಯೋ ಬಿಟ್ಟಿಲ್ಲ. ಇದು ಮಾತ್ರ ಪ್ರೋಸೆಸ್ ಕಡಿಮೆ, ಆಮೇಲೆ ಈಜಿ ಸಿಂಪಲಾಗಿ ಮಾಡ್ಕೋಬೋದು. ಬರೀ ಮುದ್ದೆ ಹಿಟ್ಟು ಥರ ಮಾಡಿ ಈ ಥರ ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳೋದು ಅಷ್ಟೇ. ಇದು ನಿಮಗೆ ಈಜಿ ಆಗತ್ತಂತ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ನೋಡಿ. ಇದು ಎಷ್ಟು ಚೆನ್ನಾಗಿ ಉಂಡೆ ಮಾಡಿದ್ವಲ್ಲ. ಅದಾದಮೇಲೆ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಇಲ್ಲಿ ನಾನು ಬಾಯ್ಲ್ ಮಾಡಿರೋ ಹಾಲೇ ಅರ್ಧ ಲೀಟ್ರ್ ಹಾಕ್ತಾ ಇದ್ದೀನಿ. ಗಟ್ಟಿ ಇರೋ ಹಾಲು ಹಾಕಬೇಕು, ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಅರ್ಧ ಲೀಟ್ರು ನೀರನ್ನು ಸೇರಿಸ್ತಾ ಇದ್ದೀನಿ. ಸೇರಿಸಿ ನಾವು ಇದಕ್ಕೆ ಏನು ಮಾಡಬೇಕಂದ್ರೆ ಫ್ಲೇವರ್ ಚೆನ್ನಾಗಿ ಬರಬೇಕು, ನಮಗೆ ಹಾಲುಂಡೆ ಚೆನ್ನಾಗಿರ್ಬೇಕಂದ್ರೆ 2 ತೇಜಪತ್ರಿ, 4 ಲವಂಗ ಹಾಕಬೇಕು. ಯಾವತ್ತು ಹಾಲುಂಡೆ ಅಂದರೆ ನನಗೆ ವಿಷ್ಣುವರ್ಧನ್ ಸರ್ ಆಮೇಲೆ ಸೀತಾರ ಅವ್ರು ಮಾಡಿದ್ರಲ್ಲ ಹಾಲುಂಡೆ ತವರು ಮನೆ ಅಂತ, ಆ ಫಿಲಮ್ ನನಗೆ ಚೆನ್ನಾಗಿ ತುಂಬ ಇಷ್ಟ. ನನಗೆ ಎಷ್ಟು ಸಲ ಬಂದರೂ ನೋಡ್ತೀನಿ, ಆ ಫಿಲಮ್ ನೆನಪಿಗೆ ಬಂತು.
ಈಗ ಹಾಲು ಒಂದು ಕುದಿ ಬಂದ ಮೇಲೆ ನಾವು ಮಾಡಿರೋ ಉಂಡೆಗಳನ್ನ ಹಾಕ್ಬಿಡ್ಬೇಕು. ನಿಮಗೇನು ಕಷ್ಟ ಆಗಲ್ಲ, ಜಸ್ಟ್ payasa ಮಾಡೋ ಅಷ್ಟು ಈಜಿ. ಅಕ್ಕಿ ಹಿಟ್ಟು ಸ್ವಲ್ಪ ಮುದ್ದೆ ಥರ ಮಾಡಿಬಿಟ್ರೆ ಮಿಕ್ಕಿದ ಪ್ರಾಸೆಸ್ ಎಲ್ಲ ನಾವು ಅನ್ನದ payasa ಮಾಡ್ತೀವಲ್ಲ ಅದೇ ರೀತಿ ಮಾಡ್ಬೋದು. ಆಂಧ್ರ ಒಡಿಸ್ಸಾ ಕಡೆ ಪಪ್ಪು ಉಂಡ್ರಾಲು, ನೆಕ್ಸ್ಟ್ ಇದು ಪಾಲು ಉಂಡಲು. ಪಾಲು ಉಂಡಲು ಅಂದರೆ ಹಾಲು ಉಂಡೆ ಅಂತ. ಗಣಪತಿಗೆ ತುಂಬ ಇಷ್ಟ ಅಂತೆ ಈ ಹಾಲು ಉಂಡೆನು. ನೀವು ಮಾಡಿದರೆ ಒಂದೇ ದಿನ ಇದಿರುತ್ತೆ. ನೀವು ಬೇಳೆ ಉಂಡೆ ಮಾಡ್ತೀರಾ ಅಂದರೆ 2 ದಿನ 3 ದಿನ ಇಟ್ಕೋಬೋದು. ಇದು ಮಾತ್ರ ಒಂದೇ ದಿನ ಇರುತ್ತೆ. ಅದಕ್ಕೆ ಕ್ವಾಂಟಿಟಿ ನೀವು ನೋಡಿಕೊಂಡು ಮಾಡ್ಕೊಳ್ಳಿ, ಓಕೆನಾ? ಮಾತ್ರ ತಿನ್ನೋಕೆ ಮಾತ್ರ ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈ ಸಲ ಗಣಪತಿ ಹಬ್ಬಕ್ಕೆ ಈ ಥರ ಮಾಡಿ ನೈವೇದ್ಯ ಇಡ್ರಿ, ಓಕೆನಾ? ನಾವು ಒಂದು ಲೋಟ ಅಕ್ಕಿ ಹಿಟ್ಟು ತಗೊಂಡಿದ್ವಲ್ಲ, ಇಲ್ಲಿ ನಾನು 1.25 ಲೋಟ ಸಕ್ಕರೆ ತಗೋತಾ ಇದ್ದೀನಿ. ಯಾಕಂದರೆ ನಾನು ಮಿಲ್ಕ್ ಮೇಡ್ ಹಾಕ್ತಾ ಇದ್ದೀನಿ. ಮಿಲ್ಕ್ ಮೇಡ್ ಇಲ್ಲ ಅಂದರೆ 1.5 ಲೋಟ ಸಕ್ಕರೆ ಹಾಕಿ, ಮಿಲ್ಕ್ ಮೇಡ್ ಇದ್ದರೆ 1.25 ಲೋಟ ಸಕ್ಕರೆ ಹಾಕಿದ್ರೆ ಸಾಕಾಗುತ್ತೆ. ಹಂಗೇನೆ ಒಂದು ಸ್ವಲ್ಪ ಉಪ್ಪು ಹಾಕಬೇಕು, ಒಂದು ಚಿಟಿಕೆ ಉಪ್ಪು ಹಾಕಬೇಕು. ಆ ವಿಡಿಯೋ ಕ್ಲಿಪ್ಪು ಮಿಸ್ ಆಗಿದೆ. ಉಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಕಾಯಿ ತುರಿ, ಹಸಿ ಕಾಯಿ ತುರಿನ ಒಂದು ಅರ್ಧ ಕಪ್ಪು ಹಾಕಿ ಚೆನ್ನಾಗಿರುತ್ತೆ. ಇದರಲ್ಲಿ ಕಾಯಿ ಪೀಸ್ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ, ತುರಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದು ಹೈ ಫ್ಲೇಮಲ್ಲಿ ಒಂದು ಕುದಿ ಬರೋಕ್ಕೆ ಬಿಡಬೇಕು. ಆ ಕುದಿ ಬಂದಾಗಲೇ ಆ ಉಂಡೆಗಳಿಗೆ ಸಕ್ಕರೆ ಹಾಲು ಟೇಸ್ಟ್ ಹಿಡಿದು ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ಉಂಡೆ ಎಲ್ಲಿ ಬ್ರೇಕ್ ಆಗಿಲ್ಲ, ಚೆನ್ನಾಗಿದೆ. ಇಲ್ಲಿ ನಾನು ಮಿಲ್ಕ್ ಮೇಡು 5 ಟೇಬಲ್ ಸ್ಪೂನ್ ಯೂಸ್ ಮಾಡ್ತಾ ಇದ್ದೀನಿ. ಮಿಲ್ಕ್ ಮೇಡ್ ಸ್ವಲ್ಪ sweet ಇರುತ್ತಲ್ಲ, ಅದಕ್ಕಾಗಿ ನಾನು ಸಕ್ಕರೆ ಕಡಿಮೆ ಮಾಡಿದ್ದೀನಿ, 1/4 ಲೋಟ. ನಿಮ್ಮ ಹತ್ರ ಮಿಲ್ಕ್ ಮೇಡ್ ಇಲ್ಲ ಅಂದರೆ 1.5 ಲೋಟ ಸಕ್ಕರೆ ಹಾಕಿ ಸೇಮ್ ಟೇಸ್ಟ್ ಬರುತ್ತೆ. ಅದಾದಮೇಲೆ ನಮಗೆ ಏನಾಗುತ್ತೆ ಅಂದರೆ ಉಂಡೆಗಳು ಸಪ್ರೇಟು, ಹಾಲು ಸಪ್ರೇಟ್ ಇರುತ್ತಲ್ಲ, ಅದರ ಸಪ್ರೇಟ್ ಇರಬಾರ್ದಂದರೆ ಇಲ್ಲೊಂದು ಟಿಪ್ಸ್ ಹೇಳ್ತೀನಿ ನೋಡಿ. ಒಂದು ಸಣ್ಣ ಬೌಲಲ್ಲಿ 2ರಿಂದ 3 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ತಗೊಳ್ಳಿ. ಅದರಲ್ಲಿ ಸ್ವಲ್ಪ ನೀರು ಹಾಕಿ ಉಂಡೆ ಇಲ್ಲದೆ ಚೆನ್ನಾಗಿ ಒಂದು ಲಿಕ್ವಿಡ್ ಥರ ಕಲಿಸ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಆ ಲಿಕ್ವಿಡ್ನ ಈ ಉಂಡೆಗಳಿಗೆ ಹಾಕಬೇಕು. ಆವಾಗ ನಮಗೇನಾಗುತ್ತೆ, ಜ್ಯೂಸಿ ಜ್ಯೂಸಿಯಾಗಿ, ಆಮೇಲೆ ಸಪ್ರೇಟ್ ಉಂಡೆ ಸಪ್ರೇಟ್ ಹಾಲು ಥರ ಇರಲ್ಲ, ಚೆನ್ನಾಗಿರುತ್ತೆ. ಏಲಕ್ಕಿ ಪೌಡರ್ ಒಂದು 1/4 ಟೇಬಲ್ ಸ್ಪೂನ್ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಥಿಕ್ನೆಸ್ಸಾಗಿ ಬಂದಿದೆ, ನಿಮಗೆ ಗೊತ್ತಾಗ್ತಾ ಇದೆಯಲ್ಲ. ಯಾಕಂದರೆ ಅಕ್ಕಿ ಹಿಟ್ಟು ನಾವು ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿದ್ವಲ್ಲ, ಈ ಥರ ಜ್ಯೂಸಿಯಾಗಿ ಬರುತ್ತೆ, ತಿನ್ನಲು ತುಂಬ ಚೆನ್ನಾಗಿರುತ್ತೆ. ಏನು ಕಷ್ಟ ಇಲ್ಲ ಅಲ್ವಾ? ಅರ್ಧ ಲೀಟ್ರ್ ಹಾಲು, 1 ಲೋಟ ಅಕ್ಕಿ ಹಿಟ್ಟು, 1.5 ಲೋಟ ಸಕ್ಕರೆ ಇದ್ಬಿಟ್ರೆ ಸಾಕು, ಎಲ್ಲ ನಮ್ಮ ಮನೇಲಿ ಇರೋದೆ. ಈ ಸಲ ಡೆಫಿನೆಟ್ಲಿ ನೀವು ಟ್ರೈ ಮಾಡ್ತೀರಾ ಅನ್ಕೋತಾ ಇದ್ದೀನಿ. ನೋಡಿ, ಫೈನಲ್ ರೆಡಿ ಆಗಿದೆ. ಸರ್ವಿಂಗ್ ಬೌಲಲ್ಲಿ ಹಾಕಿ ಹೆಂಗೆ ರೆಡಿ ಮಾಡಿದ್ದೀನಿ, ಚೆನ್ನಾಗಿದೆಯಲ್ಲ, ಸಖತ್ತಾಗಿದೆಯಲ್ಲ. ನಿಮಗೆ ಹಾಲುಂಡ ವೀಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada, ಓಕೆನಾ? ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ಗೌರಿ ಗಣೇಶ ಹಬ್ಬ.